ದೇಶನ ಬ್ರಾಹ್ಮಣರಿಗೋಸ್ಕರ ಇರೋದು. ಬ್ರಾಹ್ಮಣರು ಯಾರು? ಈ ದೇಶದವರ? ಈ ದೇಶದವ್ರು ಅಲ್ವೇ ಅಲ್ಲ, ನಮ್ಮ ಭಾರತೀಯರು ಅಲ್ವೇ ಅಲ್ಲ. ಆರ್ಯರಿಂದ ಬಂದಿರತಕ್ಕಂಥ ಇವತ್ತು ಅವ್ರಿಗೆ ಅಧಿಕಾರ ಕೊಟ್ಬಿಟ್ಟು ನಾವು ತಲೆ ಮೇಲೆ ಬಟ್ಟೆ ಹಾಕೊಂಡು ನಾವು ಈ ದೇಶದಲ್ಲಿ ಹಿಂದೂ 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 ಅಂತಾರೆ. ಹಿಂದೂ ಯಾರು? ಕಾಂಗ್ರೆಸ್ ಅಂದ್ರೆ ಏನು?
ರಾಹುಲ್ ಗಾಂಧಿ ಅವನ ಪಪ್ಪು ಅಂತ ಕರೀತಾರೆ, ಅದನ್ನ ಪ್ರತಿ ಬಾರಿನೂ ಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ.
ನನ್ನ ಮನಸ್ಸಿಗೆ ಮೋದಿ ಆಗೋದು ಬೇಡ. ಮೋದಿ ಆಗ್ಬಿಟ್ರೆ ದೇಶ ಹಾಳು ಮಾಡ್ಬಿಡ್ತಾರೆ. ಬಾಂಡ್ಗಳು ನೋಡಿದ್ರೆ ಎಷ್ಟೊಂದು ಅವರ ಇದಾಗ ಹಗರಣ ಆಗ್ತಾ ಇದೆ.
ಚುನಾವಣೆ
ಹಾಂ, ಎಲೆಕ್ಟ್ರಿಕ್ ಬಾಂಡು ಎಷ್ಟು ಹಗರಣ ಆಗ್ತಾ ಇದೆ. ವಿಮಾನದಿಂದೆಲ್ಲ ಮಾರ್ಬಿಟ್ಟ, ಕಲ್ಲಿದ್ದಲು ಈ ಕಂಪ್ನಿ ಮಾಡಿ ಎಲ್ಲ ನಿಮಗೆ ಇವ್ರು ಕೊಟ್ಬಿಟ್ಟ. ಹಾಂ, ಎಲ್ಲ ಇವ್ರು ಆಸ್ತಿ ಮಾಡ್ಕೋತಾರೆ, ದೇಶನ ಮಾಡ್ಕೊಂಡು. ಬಡವ್ರು ಹೆಂಗೆ ಬದುಕೋದು? ಬಡವ್ರು ಬದುಕಕ್ಕೆ ಏನಾರು ಮಾಡ್ತಾ ಇದ್ದಾರೆ? ಒಂದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಡವ್ರಿಗೋಸ್ಕರ, ಇಂಥದ್ದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಏನು ಒಂದು ಮಾಡಿಲ್ಲ ಬಡವ್ರಿಗೋಸ್ಕರ ಕಾರ್ಯಕ್ರಮ.
ಇಲ್ಲ ಇಲ್ಲ, ಅವ್ರು ಮಾತಾಡೋದು
ಸಿದ್ದರಾಮಯ್ಯ.
ಓಕೆ, ನಿಮ್ ಕಮೆಂಟ್ಸ್. ಫೈನ್. ಇವಾಗ
ಮುಂದೆ ಏನಿದ್ರು ಕುಮಾರಸ್ವಾಮಿಗೆ ಓಟು. ಸುಮಲತಾ ಶುಗರ್ ಫ್ಯಾಕ್ಟ್ರಿನ ಅವ್ರ ಕಡೆ ಅವ್ರು ಕೊಡ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಬಂದರು, ಇಲ್ಲಿ ಆಗಲಿಲ್ಲ ಅಂದ್ಬಿಟ್ಟು ಪಾಂಡವಪುರ ಕ್ವಾರೆಗೆ ಹೋದ್ರು. ಅಲ್ಲಿಂದ KRSಗೆ ಹೋಗ್ಬಿಟ್ಟು ಇಣ್ಕಿ ಇಣ್ಕಿ ಎಲ್ಲೆಲ್ಲಿ ನೋಡಿದ್ರು. ಅಂಬರೀಷ್ ಸತ್ತಾಗ ಕುಮಾರಸ್ವಾಮಿ ಅಂಬರೀಷ್ ಬಾಡಿನ ಮಂಡಿಗೆ ತಂದದ್ದು, ಸುಮಲತಾ ತರಬೇಡ ಅಂತ ಅಂದದಕ್ಕೆ ಇಲ್ಲ ನಾನು ತಗೊಂಡೋಗ್ತೀನಿ ಅಂದ್ಬಿಟ್ಟು ಅವರು ರಾಜಕೀಯ ಉದ್ದೇಶ ಇಟ್ಕೊಂಡು ತಗೊಂಡು ಬಂದರು. ಅಲ್ಲಿ ಪಾಸಿಟಿವ್ ಆದದ್ದು ಸುಮಲತಂಗೆ ಅಷ್ಟೇ ಹೊರತು ಸುಮಲತಾ ಯಾವ ಕೆಲಸನೂ ಮಾಡಿಲ್ಲ.
ಸರ್, ಅಂಬರೀಷ್ ವಿಷಯಕ್ಕೆ ಬಂದ್ರೆ ಅಂಬರೀಷ್ ಅವ್ರಿಗೊಂದು ರಾಜಕೀಯ ಬದ್ಧತೆ ಅನ್ನೋದಿತ್ತು.
ಹಾಂ,
ಯಾಕಂದ್ರೆ ಕಾವೇರಿ ವಿಷಯದಲ್ಲಿ ಮಂಡ್ಯ ಜನಕ್ಕೆ ಮೋಸ ಆಯ್ತು ಅಂದ್ಬಿಟ್ಟು ರಾಜೀನಾಮೆ ಕೊಟ್ಟು ವಾಪಸ್ ಬಂದಿದ್ರು. ಆ ರಾಜಕೀಯ ಬದ್ಧತೆ ಮುಂದಿನ ನಾಯಕರು ಅಥವಾ ಹಿಂದಿನ ನಾಯಕರು ಯಾರಿಗಾದ್ರೂ ಇರುತ್ತಾ ಅಂತ?
ಯಾರಿಗೂ ಇಲ್ಲ ಆ ಬದ್ಧತೆ, ಯಾರಿಗೂ ಇಲ್ಲ. ಅದು ಯಾರಿಗೂ ಒಬ್ರಿಗೆ ಇದ್ದದ್ದು ಇವ್ರಿಗೆ. ಯಾರೋ ಅವ್ರ ಹೆಸ್ರೇನು?
ಜಿ ಮಾದೇಗೌಡ್ರ,
ಅಯ್ಯ ಮಾದೇಗೌಡ್ರಲ್ಲ, ಅಯ್ಯ ಅಲ್ಲ ಅಲ್ಲ,
ರೈತ ಸಂಘ
ಪುಟ್ಟಣ್ಣಯ್ಯ,
ಏ ಪುಟ್ಟಣ್ಣಯ್ಯ ಅಲ್ಲ, ಇದಾಗಿದ್ರಲ್ಲ ಮುಖ್ಯಮಂತ್ರಿ ಯಾರು ಎಲ್ಲ ಇದೇ ಬಂಗಾರಪ್ಪ ಅವ್ರಿಗೆ,
ಬಂಗಾರಪ್ಪ
ಬಂಗಾರಪ್ಪ.
ಬಂಗಾರಪ್ಪ ಅವ್ರಿಗಿತ್ತು. ಆ ಬದ್ಧತೆ ಇನ್ ಯಾರಿಗೂ ಬಂದಿಲ್ಲ, ಯಾರಿಗೂ ಬರೋದು ಇಲ್ಲ. ಮುಂದೆ ಬಂದರೂ ಬರುತ್ತೆ, ಮುಂದೆ ಬರ್ತದೆ, ಬಟ್ ಕಾಯ್ಬೇಕು, ಅದಕ್ಕೆ ಬೇಕಾದ ಹುಡುಕ್ಬೇಕು.
ಅಂತ ನಾಯಕರನ್ನ ಹುಡುಕ್ಬೇಕಷ್ಟೆ.
ಇದಾರೆ ತುಂಬಾ ಜನ, ಬೇಜಾನ್ ಜನ ಇದಾರೆ, ಅವ್ರಿಗೆ ಅವಕಾಶ ಸಿಗ್ಬೇಕಷ್ಟೇ. ಅವಕಾಶ ಸಿಗದೆ ಏನು ಮಾಡೋಕ್ಕಾಗಲ್ಲ, ಅವಕಾಶ ಸಿಗ್ತಾ ಇಲ್ಲ. ಅದು
ಕರ್ನಾಟಕ ರಾಜ್ಯ ಸರ್ಕಾರ ಹೆಂಗ್ ಕೆಲಸ ಮಾಡ್ತಿದೆ ಸರ್?
ಕಾಂಗ್ರೆಸ್ ಅವರ ಶೂನ್ಯ
ಸೊ 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅನ್ಸುತ್ತಾ?
ಮಾಡಿದ್ರು
ಸೊ ಮುಂದಿನ ಬಾರಿ ಪ್ರಧಾನಿ ಆದ್ರೆ ಯಾರು ಈ ದೇಶದ ಪ್ರಧಾನಿ ಆಗ್ಬೇಕು, ನರೇಂದ್ರ ಮೋದಿ ಅವರ, ರಾಹುಲ್ ಗಾಂಧಿ ಅವರ?
ಮೋದಿನೇ.
ರಾಹುಲ್ ಗಾಂಧಿ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ರಾಹುಲ್ ಗಾಂಧಿ ಅವನ ಪಪ್ಪು ಅಂತ ಕರೀತಾರೆ, ಅದನ್ನ ಪ್ರತಿ ಬಾರಿನೂ ಪ್ರೂವ್ ಮಾಡ್ಕೊ ಬಂದಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಅವ್ರ ಹತ್ರನೇ 60 ವರ್ಷ, ಹೆಚ್ಚು ಕಮ್ಮಿ 60-65 ವರ್ಷ ಅಧಿಕಾರ ಇತ್ತು. ಅಭಿವೃದ್ಧಿ ಯಾವಾಗಲೇ ಮಾಡ್ಬೋದಿತ್ತಲ್ಲ. ಏನಕ್ಕೆ ಅವರು ಒಂದು ಧರ್ಮನ ಮಾತ್ರ ಓಲೈಕೆ ಮಾಡ್ಕೊಂಡು ರಾಜಕೀಯ ಮಾಡ್ಕೊ ಬಂದವರು, ಸರಿನಾ?
ಕರೆಕ್ಟ್.
ಇಲ್ಲಿ ಎಲ್ಲಾರನ್ನೂ ಸಮನಾಗಿ ಕರ್ಕೊ ಹೋಯ್ತವ್ರೆ ಮೋದಿ ಅವರು.
ಸೊ ಇವಾಗ ಕುಮಾರಸ್ವಾಮಿ ಅವರು ವಿಲೀನ ಆದ್ರಲ್ಲ ಸರ್, ಇದ್ ಮಾಡ್ಕೊ ಕೋಯಲೇಷನ್ ಗೌರ್ಮೆಂಟ್ ಫಾರ್ಮ್ ಮಾಡಕ್ ಹೋಗ್ತಾ ಇರಲ್ಲ, ಅದರಿಂದ ಒಂದು ಪ್ರಾದೇಶಿಕ ಪಕ್ಷ ತನ್ನ ಅಸ್ತಿತ್ವನ ಕಳ್ಕೊಳ್ಳುತ್ತಾ ಅಂತ?
ಅವರು ಇವತ್ತು ಇದು ಮಾಡೋದಕ್ಕಿಂತ ಕಳೆದ 5 ವರ್ಷದಿಂದನೇ ಅವರು BJP ಜೊತೆ ಹೋಗಿದ್ರೆ ಪೂರ್ತಿ ಮೆಜಾರಿಟಿ ಈ ಸರಿ ಅವ್ರಿಗೆ ತಗೊಳ್ಳೋ ಚಾನ್ಸಸ್ ಇತ್ತು ಕುಮಾರಸ್ವಾಮಿಗೆ. ಆ ಕಾಂಗ್ರೆಸ್ಸಿಂದ ಹೋದ್ರೆ ಅವ್ರಿಗೆ ಮುಂಚೆನೇ ಗೊತ್ತಿತ್ತು ಪ್ಲ್ಯಾನು, ಇವ್ರನ್ನ ಜೊತೆಗೆ ಹಾಕೊಂಡು ನಿರ್ನಾಮ ಮಾಡಬೇಕು ಅಂತ. ದೇವೇಗೌಡ ಇರೋ ತನಕ ಅದು ಅವಕಾಶ ಇಲ್ಲ, ದೇವೇಗೌಡ ಇರೋ ತನಕ ಅವಕಾಶ ಇಲ್ಲ. ನಿನ್ನೆನೂ ಅದೇ ಮಾತನ್ನ ಅವರು ಪುನರುಚ್ಚಾರ ಮಾಡವ್ರೆ. ಹಂಗಾಗಿ ಅವ್ರು ಇಲ್ಲೂ ಇನ್ನೊಂದು ಹೇಳ್ತೀನಿ ಏನು ಅಂದರೆ, ಮುಖ್ಯವಾಗಿ ರಾಜ್ಯಗಳಲ್ಲಿ ಲೋಕಲ್ ಪಾರ್ಟಿ ಇರಬೇಕು, ಸೆಂಟ್ರಲಲ್ಲಿ ಒಂದು ಪಾರ್ಟಿ ಇರಬೇಕು, ಅದು BJP ಇರಬೇಕು.
Bengaluru YouTube digital India.
ಇದು ನನ್ನ ಅಭಿಪ್ರಾಯ.
Thank you sir. ಬರುತ್ತೆ ಓದುವಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಸರ್, ಈ ಒಂದೊಂದು ಮುಖ್ಯಮಂತ್ರಿಗಳೇ ಸೋತಿದ್ದಾರೆ. ನಿಮ್ಮ ಕಣ್ಣು ನಿಮ್ಗೆ ಗೊತ್ತಿರೋ ಹಾಗೆ ಮುಖ್ಯಮಂತ್ರಿಗಳೇ ಸೋತವ್ರೆ. ಇವರು ಒಂದು ಲೆಕ್ಕ. ಈಗ ನಾನು ಹೇಳೋದು ಮಾತು ಯಾಕೆ ಸೋಲ್ಬಾರ್ದಂತೇನು ಇದೆಯಾ?
ಈಗ ಮುಂದಿನ ಬಾರಿ ದೇಶದ ಪ್ರಧಾನಿ ಆಗ್ಬೇಕು ಅಂದ್ರೆ ಯಾರು ದೇಶದ ಪ್ರಧಾನಿ ಆದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಸರ್?
ನನ್ನ ಮನಸ್ಸಿಗೆ ಮೋದಿ ಆಗೋದು ಬೇಡ. ಮೋದಿ ಆಗ್ಬಿಟ್ರೆ ದೇಶ ಹಾಳು ಮಾಡ್ಬಿಡ್ತಾರೆ. ಬಾಂಡ್ಗಳು ನೋಡಿದ್ರೆ ಎಷ್ಟೊಂದು ಅವರ ಇದು ಹಗರಣ ಆಗ್ತಾಯಿದೆ.
ಚುನಾವಣಾ ಬಾಂಡ್, ಎಲೆಕ್ಟ್ರಲ್ ಬಾಂಡ್.
ಹಾಂ, ಎಲೆಕ್ಟ್ರಿಕ್ ಬಾಂಡು ಎಷ್ಟು ಹಗರಣ ಆಗ್ತೈತೆ. ವಿಮಾನ ನಿಲ್ದಾಣ ಮಾರ್ಬಿಟ್ಟ, ಕಲ್ಲಿದ್ದಲು ಇದು ಕಂಪ್ನಿ ಇದು ಎಲ್ಲ ಇವ್ರಿಗೆ ಇವ್ರು ಕೊಟ್ಬಿಟ್ಟ. ಹಾಂ, ಎಲ್ಲ ಇವ್ರು ಆಸ್ತಿ ಮಾಡ್ಕೋತಾರೆ, ದೇಶನ ಮಾಡ್ಕೊಂಡು. ಬಡವ್ರು ಹೆಂಗೆ ಬದುಕೋದು? ಬಡವ್ರು ಬದುಕಕ್ಕೆ ಏನಾರು ಮಾಡ್ತಾ ಇದ್ದಾರೆ? ಒಂದು ಮಾಡಿದೆ ಅಂತ ಹೇಳ್ಬಿಟ್ಟು ಬಡವ್ರಿಗೋಸ್ಕರ, ಇಂಥದ್ದು ಮಾಡಿದ್ದಾನೆ ಅಂತ ಹೇಳ್ಬಿಟ್ರಿ. ಏನು ಒಂದು ಮಾಡಲಿಲ್ಲ ಬಡವ್ರಿಗೋಸ್ಕರ ಕಾರ್ಯಕ್ರಮ. ಸಿದ್ದರಾಮಯ್ಯ ಹತ್ರ ಮಾಡ್ತಾವನೆ ಬಡವ್ರಿಗೆ. ನನ್ನ ಮನಸ್ಸಿಗೇನು ಕಾಂಗ್ರೆಸ್ ಸರ್ಕಾರನೇ ಬರಬೇಕು ಬಡವರು ಉದ್ಧಾರ ಆಗ್ಬೇಕಂದ್ರೆ. ಸಂವಿಧಾನ ರಚನೆ ಚೇಂಜ್ ಮಾಡ್ಬೇಕಂತ, ತಿದ್ದುಪಡಿ ಮಾಡ್ಬೇಕಂತವ್ರೆ.
ಅನಂತ್ ಕುಮಾರ್ ಹೆಗಡೆ ಅವರು.
ಹಾಂ, ತಿದ್ದುಪಡಿ ಮಾಡ್ಬೇಕಂತಾರಲ್ಲ. ನಮ್ಮ ಬಡವರು ಬಗ್ಗೆ ಬದುಕೋಕಾಯ್ತದ? ಮಧ್ಯಮ ವರ್ಗದವ್ರು ಬದುಕೋಕಾಯ್ತದ ಸಂವಿಧಾನ ತಿದ್ದುಪಡಿ ಮಾಡಿದ್ರೆ?
ಕರೆಕ್ಟ್
ಹಾಂ, ನೀವು ತಿಳಿದವ್ರು ಹೇಳಿ. ಸಂವಿಧಾನ ತಿದ್ದುಪಡಿ ಮಾಡಿದ್ರೆ ಅವ್ರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾರೆ. ಗೌಡ್ರು ಶೂದ್ರರು ಅಂತಾರೆ.
ಕರೆಕ್ಟ್.
ಹಾಂ, ಗೌಡ್ರನ್ನು ಶೂದ್ರರು ಅಂತಾರೆ, ಈ ಎಸ್ ಸಿಗಳು ಶೂದ್ರರು. ಎಸ್ ಸಿಗಳಂದ್ರೆ ಹತ್ರಕ್ಕೆ ಬರಲ್ಲ, ಹತ್ರಕ್ಕೆ ಸೇರ್ಸಲ್ಲ ಅವರು. ಮುಸ್ಲಿಮ್ಸ್ನವರು ಅವರು ದೇಶದ್ರೋಹಿಗಳು ಅಂತಾರೆ, ಅವರು ಅವರು ಹತ್ರನೇ ಸೇರಿಸ್ಬಾರ್ದು ಅಂತಾರೆ. ಕ್ರಿಶ್ಚಿಯನ್ನು ಹತ್ರಕ್ಕೆ ಸೇರಿಸಲ್ಲ. ಇನ್ನು ಯಾರು ಹತ್ರಕ್ಕೆ ಸೇರಿಸ? ಬ್ರಾಹ್ಮಣರು ಒಬ್ಬರೇ ಬದುಕಬೇಕಾ? ಈ ದೇಶನ ಬ್ರಾಹ್ಮಣರಿಗೋಸ್ಕರ ಇರೋದು. ಬ್ರಾಹ್ಮಣರು ಯಾರು? ಈ ದೇಶದವರ? ಈ ದೇಶದವ್ರು ಅಲ್ವೇ ಅಲ್ಲ, ನಮ್ಮ ಭಾರತೀಯರು ಅಲ್ವೇ ಅಲ್ಲ. ಆರ್ಯವಂಶ ಆರ್ಯರಿಂದ ಬಂದಿರತಕ್ಕಂಥವ್ರು. ಇವತ್ತು ನಾವು ಅವ್ರಿಗೆ ಅಧಿಕಾರ ಕೊಟ್ಬಿಟ್ಟು ನಾವು ತಲೆ ಮೇಲೆ ಬಟ್ಟೆ ಹಾಕೊಂಡು ಹೋದ ನಾವು ಈ ದೇಶದಲ್ಲಿ ಹುಟ್ಟಿರೋರು. ಹಿಂದೂ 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 ಅಂತಾರೆ. ಹಿಂದೂ ಯಾರ್ದು? ಕಾಂಗ್ರೆಸ್ ಅಂದ್ರೆ ಏನು?
ಕಾಂಗ್ರೆಸ್ ಅಂದರೆ ಒಬ್ಬ ಸ್ಕೂಲಲ್ಲಿ ಮಾಸ್ಟರ್ ಕೇಳ್ತಾನೆ, ನಿನ್ನ ಹೆಸರಪ್ಪ? ನಾನು ಗಣೇಶ. ಏನು ಹಿಂದೂಗಳ ಹೆಸರು ಹೇಳ್ತಾನೆ, ಮುಸ್ಲಿಮ್ಸ್ ಹೆಸರು ಹೇಳ್ತಾನೆ, ಕ್ರಿಶ್ಚಿಯನ್ ಹೆಸರು ಹೇಳ್ತಾನೆ, ಸಿಂಗ್ ಹೆಸರು ಹೇಳ್ತಾನೆ. ಅದನ್ನ ಇದೇ ಈ ಹೆಸರುಗಳೆಲ್ಲ ಸೇರಿಸೇ ಕಾಂಗ್ರೆಸ್ ಅಂತ. ಯಾಕೆ ಕಾಂಗ್ರೆಸ್ ಏನು ಗೊತ್ತಾ? ಎಲ್ಲರೂ ಒಂದಾಗಿರ್ಬೇಕು, ಅಣ್ತಮ್ಮಂದಿರಾಗಿರ್ಬೇಕು, ಒಂದು ತಟ್ಟೆಯಲ್ಲಿ ಹೊಟ್ಟೆ ಊಟ ಮಾಡಬೇಕು, ಒಮ್ಮತವಾಗಿರಬೇಕು, ಅದು ಕಾಂಗ್ರೆಸ್ಸು. ಇವರು ನೀನು ಬ್ರಾಹ್ಮಣ, ನೀನು ಒಡೆಯ, ನೀನು ಮಾದಿಗ, ನೀನು ಇಂಥವನು, ಜಾತಿ ಭೇದ ಮಾಡ್ತಾಯಿದ್ದಾರೆ. ಅವ್ರವ್ರ ಪಂಗಡ ವಿಂಗಡಣೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಹಂಗಲ್ಲ. ಕಾಂಗ್ರೆಸ್ ಅಂದರೆ ಒಂದು ಎಲ್ಲ ಜಾತಿ ಸೇರಿ ಕಾಂಗ್ರೆಸ್.
Thank you sir.
ಹಾಂ, ಕಾಂಗ್ರೆಸ್ ಪಕ್ಷದ ಚಿಹ್ನೆನೇ ಅದೇ. ಕಾಂಗ್ರೆಸ್ ಅಂದರೆ ಎಲ್ಲ ಸಮುದಾಯ ಸೇರಿ ಕಾಂಗ್ರೆಸ್. ನಮಗೇನು ಕಾಂಗ್ರೆಸ್ ಬರ್ಬೇಕು ಸರ್.
ಪ್ರಧಾನಿ ಯಾರಾಗಬೇಕು ಸರ್?
ಪ್ರಧಾನಿ ರಾಹುಲ್ ಗಾಂಧಿ ಆಗಬೇಕು.
Thank you sir.
ಈ ದೇಶ ಉದ್ಧಾರ ಆಗ್ಬೇಕಂದ್ರೆ ಖಂಡಿತ.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.